ವಿದ್ಯಾರ್ಥಿ ಸಾವು ಇನ್ನೂ ನಿಗೂಢ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕುಸುಮ. ವೀಕ್ಷಕರೇ, ಕೊರಟಗೆರೆಯ ಏಕಲವ್ಯ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿ ಅಭಿಷೇಕ್ ನಿಗೂಢ ಸಾವನ್ನಪ್ಪಿದ್ದ ಘಟನೆ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿತ್ತು. ಇದರ ಬಗ್ಗೆ praja shakthi TV ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡಿತ್ತು. ಈ ಸುದ್ದಿಗೆ ಸ್ಪಂದಿಸಿ ಖುದ್ದು ಗೃಹ ಮಂತ್ರಿಗಳೇ ಕೊರಟಗೆರೆ ಶಾಸಕರಾದಂಥ ಜಿ ಪರಮೇಶ್ವರ್ ಸ್ಥಳಕ್ಕೆ ದೌಡಾಯಿಸಿ ಹಾಸ್ಟೆಲ್ಗಳ ಅವ್ಯವಸ್ಥೆ ಬಗ್ಗೆ ಪರಿಶೀಲಿಸಿದರು. ಇಷ್ಟೆಲ್ಲ ಆದರೂ ವಿದ್ಯಾರ್ಥಿ ಸಾವಿಗೆ ಕಾರಣ ಏನು ಅಂತ ತಿಳಿದು ಬಂದಿಲ್ಲ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಪೋಷಕರ ಕೈ ಸೇರಿಲ್ಲ. ಈ ಬಗ್ಗೆ ಪೋಷಕರು ಆಕ್ರೋಶಗೊಂಡು ಇಂದು ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ಹಾಗಾದರೆ ವಿದ್ಯಾರ್ಥಿ ಸಾವಿನ ಸುತ್ತ ಅನುಮಾನಗಳ ಹುತ್ತ ಬೆಳೀತಿರೋದು ಯಾಕೆ? ಖುದ್ದು ಪ್ರಜಾಶಕ್ತಿ ಟಿವಿಯಲ್ಲಿ ವಿದ್ಯಾರ್ಥಿ ಪೋಷಕರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ವಿದ್ಯಾರ್ಥಿಯವರ ತಾಯಿಯಾದಂಥ ಮಂಜಮ್ಮ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಮತ್ತೆ ಅವರ ವಿದ್ಯಾರ್ಥಿ ಅವರ ಮಾವ ಇದ್ದಾರೆ ನಾಗಭೂಷಣ್. ನಾಗಭೂಷಣ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಮೊದಲಿಗೆ ನಾನು ನಿಮ್ಮನ್ನು ಕೇಳೋದು ಮೇಡಮ್, ನಿಮ್ಮ ಸ್ವಂತ ಊರು ಯಾವುದು?
ನನ್ನ ಸ್ವಂತ ಊರು ಬಂದು ಕೊರಟಗೆರೆ ತಾಲೂಕು ಒಳನಹಳ್ಳಿ ಹೋಬಳಿ ಶಕುಂತಿಮ್ನಹಳ್ಳಿ ಅಂತ ಮೇಡಮ್. ನನ್ನ ಮಗು,
ಏನು ಕೆಲಸ ಮಾಡ್ತೀರಾ?
ನಾನು ಬೆಂಗಳೂರಲ್ಲಿ ಗಾರ್ಮೆಂಟ್ಸ್ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ನಿಮ್ಗೆ ಎಷ್ಟು ಜನ ಮಕ್ಕಳು?
ನನಗೆ ಇಬ್ಬರು, ಒಂದು ಹೆಣ್ಣು ಒಂದು ಗಂಡು. ನನ್ನ ಮಗ ಅಭಿಷೇಕು.
ಮಗಳು ಏನು ಮಾಡ್ತಿದ್ದಾರೆ?
ಮಗಳು SLC ಓದ್ತಾ ಇದ್ದಾಳೆ ಮೇಡಮ್.
ಮೊದಲು ಈ ಘಟನೆ ಆಗಿದ್ರ ಬಗ್ಗೆ ನಿಮಗೆ ಎಷ್ಟು ಫಸ್ಟ್ ನಿಮಗೆ ಎಷ್ಟು ಮಾಹಿತಿ ಸಿಕ್ತು? ಈ ಘಟನೆ ಆಗಿದ ತಕ್ಷಣ ನಿಮಗೆ ಹಾಸ್ಟೆಲ್ ಕಡೆಯಿಂದ ಯಾರು ಮಾಹಿತಿ ಕೊಟ್ಟರು, ಏನಂತ ಹೇಳಿದ್ರು?
ನನಗೆ ಹಾಸ್ಟೆಲ್ ಕಡೆಯಿಂದ ಮಾಹಿತಿ ಬಂದಿದ್ದು, ವಾರ್ಡನ್ನು ನಾನು 4 ಗಂಟೆಗೆ ಬಿಟ್ಟು ಬಂದಮೇಲೆ ನನಗೆ ವಾರ್ಡನ್ನು ಅದು ಆಸ್ಪತ್ರೆಗೆ ತೊಗೊಬಂದಮೇಲೆ ನಿಮ್ಮ ಮಗುಗೆ ಅಭಿಷೇಕ್ಗೂ ಹುಷಾರಿಲ್ಲ, ಆದಷ್ಟು ಬೇಗ ನೀನು ಆಸ್ಪತ್ರೆ ಹತ್ರ ಬಾರಮ್ಮ ಅಂತ ಫೋನ್ ಮಾಡಿದ್ರು.
ಓಕೆ.
ಹಂಗಂದಿದ ತಕ್ಷಣ ನಾನು ಇಲ್ಲ, ನನ್ನ ಮಗು ಚೆನ್ನಾಗೇ ಇತ್ತು, ಆರೋಗ್ಯವಾಗಿತ್ತು, ಏನಾಯಿತು ಫಸ್ಟು ಏನಾಯಿತು ಅಂತ ಹೇಳಿ ಅಂತ ನಾನು ಅಲ್ಲೇ ಕೇಳಿದೆ. ಅವ್ರು ಏನೂ ಮಾಹಿತಿ ನನಗೆ ಕೊಡಲಿಲ್ಲ. ಆಮೇಲೆ ನಾನು ನನ್ನ ಅಣ್ಣ ತಮ್ಮರಿಗೆಲ್ಲ ಫೋನ್ ಮಾಡಿ, ಇಲ್ಲಿ ಹತ್ರದಾಗಿ ಯಾರನ್ನ ಇದ್ದರೆ ಬೇಗ ಬರೇಳಮ್ಮ ನೀನು ಆಸ್ಪತ್ರೆ ಹತ್ರ ಅಂತ ಹೇಳಿದ್ರು. ನಾನು ಇಲ್ಲೇ ಹತ್ರದಾಗಿರೋಂಥ ನನ್ನ ರಿಲೇಷನ್ನು ಒಂದಿಬ್ಬರು ಮೂರು ಜನನ ಕಳಿಸ್ದೆ ಬೇಗ. ಅಲ್ಲಿ ಬಂದು ನೋಡಿದ ತಕ್ಷಣ ನನ್ನ ಮಗು ಅಲ್ಲಿ ಡೆತ್ ಆಗಿತ್ತು. ಆಮೇಲೆ ನನಗೆ ನಮ್ಮ ಅಣ್ಣಾರು ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು. ಹಾಸ್ಟೆಲ್ ಕಡೆಯಿಂದ
ಅಂದರೆ ನಿಮ್ಗೆ ಹಾಸ್ಟೆಲ್ ಕಡೆಯಿಂದ ಫೋನ್ ಬಂದಂಥ ಸಮಯದಲ್ಲಿ ನಿಮಗೆ ಗೊತ್ತಿಲ್ಲ ನಿಮ್ಮ ಮಗು ಆಲ್ರೆಡಿ ತೀರ್ಕೊಂಡಿದೆ ಅನ್ನೋ ವಿಚಾರ ಹಾಸ್ಪಿಟ್ಲಿಂದ ವಾರ್ಡನ್ ತಿಳಿಸಿರ್ಲಿಲ್ಲ ನಿಮಗೆ?
ತಿಳಿಸಿರ್ಲಿಲ್ಲ ಮೇಡಮ್.
ಓಕೆ. ನಿಮ್ಮ ಮಗನ್ನ ಇಲ್ಲಿ ಎಷ್ಟು ವರ್ಷದಿಂದ ಬಿಟ್ಟಿದ್ದೀರಾ ಆಲ್ರೆಡಿ ಹಾಸ್ಟೆಲ್ಗೆ?
ನಾನು 7ನೇ ಕ್ಲಾಸ್ಗೆ ಬಿಟ್ಟಿದ್ದೆ ಮೇಡಮ್ ಹೋದ ವರ್ಷ.
ಓಕೆ, ಒಂದೇ ವರ್ಷ ಆಗಿರೋದು.
ಈ ಸಲ 8ನೇ ಕ್ಲಾಸ್ ಅವನು, ಒಂದೇ ವರ್ಷ ಆಗಿದ್ದು.
ದೀಪಾವಳಿ ಹಬ್ಬಕ್ಕೆ ಮಗು ಮನೆಗೆ ಬಂದಿತ್ತು.
ಹಾಂ, ದೀಪಾವಳಿ ರಜಕ್ಕೆ 3 ದಿನ ರಜೆ ಇತ್ತು. ನಾನು ಗುರುವಾರ 11ನೇ ತಾರೀಕು ಕರ್ಕೊಂಡೋದೆ, ಚೆನ್ನಾಗೇ ಇದ್ದ. ಕರ್ಕೊಂಡೋಗ್ಬೇಕಾದ್ರೂ ಚೆನ್ನಾಗೇ ಇದ್ದ. ಕರ್ಕೊಂಬಂದು ನಾನು ಒಳಗಡೆ ಬಿಡೋ ಗಂಟನೂ ಚೆನ್ನಾಗೇ ಇದ್ದ. ಅಲ್ಲಿದ್ದ ಸೆಕ್ಯೂರಿಟಿನೂ ನೋಡಿದ್ರು, ಚೆನ್ನಾಗಿ ಮಾತಾಡ್ಕೊಂಡು ಹೋಗಿದ್ದೆಲ್ಲ ನೋಡ್ದ.
8:30ಗೆ ಅವನೇ ಸೈನ್ ಹಾಕ್ದ ಗೇಟಲ್ಲಿ. ಅವನು ಆ ಕಡೆ ಹೋದ. ನಾನು ಟಿಫನ್ ಮಾಡ್ಕೊಂಡು ನಾನು ಸ್ಕೂಲ್ಗೆ ಅಟೆಂಡ್ ಆಗ್ತೀನಮ್ಮ, ಆಗಲೇ ಒಂದು ಪೀರಿಯಡ್ ಮುಗ್ದೋಗೈತೆ, 7 ಗಂಟೆಗೆ ಸ್ಕೂಲು. ನಾನು 8:40ಕ್ಕೆ ಟಿಫನಿಗೆ ಬಿಡ್ತಾರೆ. ಅವರೆಲ್ಲ ಕೆಳಗಡೆ ಬಂದಮೇಲೆ ನಾನು ಅವ್ರ ಜೊತೆ ಊಟ ಮಾಡ್ಕೊಂಡು ಬ್ಯಾಗ್ ತೊಗೊಂಡು ಒಂದೇ ಸಲ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೋದ. ಆರಾಮಾಗಿ ಚೆನ್ನಾಗಿ ನಗಾಡ್ಕೊಂಡೆ ಹೋದ.
ನಿಮ್ಮ ಮಗುಗೆ ಏನಾದರೂ ಕಾಯಿಲೆ ಇತ್ತಾ ಮೇಡಮ್?
ಏನೂ ಇಲ್ಲ ಮೇಡಮ್, ಒಂದು ನೆಗಡಿ ಕೆಮ್ಮು ಏನೂ ಇಲ್ಲ.
ಹ್ಞೂ.
ನಾಲ್ಕು ಜೊತೆ ನನ್ನ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿತ್ತು.
ಹಾಂ, ಅದ್ರ ಮುಂಚೆ ಏನಾದರೂ ಅವ್ರಿಗೆ?
ಇಲ್ಲ ಇಲ್ಲ, ಆ ಥರ ಕಾಯಿಲೆ ಏನೂ ಇಲ್ಲ ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಸರ್, ಈ ನಿಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಿಕ್ಕಿಲ್ಲ ಅಂತಿದ್ದೀರಲ್ಲ, ಆದರೆ ಆಲ್ರೆಡಿ DC madam ಕಡೆಯಿಂದ ಮತ್ತು ಪೊಲೀಸವ್ರ ಕಡೆಯಿಂದ ಮಾಹಿತಿ ಬರೋ ಪ್ರಕಾರ ನಿಮ್ಗೆ ಆಲ್ರೆಡಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ.
ಹೇಳಿ ಮೇಡಮ್. ಹೌದು. ಇಲ್ಲ ಮೇಡಮ್, ನಮ್ಗೆ ಯಾರೂ ಕರೆದುಬಿಟ್ಟು ನಿಮಗೆ ಪೋಸ್ಟ್ ಮಾರ್ಟಮ್ PM report ಬಂದಿದೆ ತಗೊಳ್ಳಿ, ಈ ಥರ ನಿಮ್ಮದು ಈ ಪೋಸ್ಟ್ ಮಾರ್ಟಮಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿರ್ತಕ್ಕಂಥ ವ್ಯಕ್ತಿಗಳು ಯಾರೂ ಇಲ್ಲ ನಮಗೆ.
ಹ್ಞೂ. ಓಕೆ.
ಆಯಿತಾ? ಅದು ನಮಗೆ ಯಾರೂ ಕೊಟ್ಟೂ ಇಲ್ಲ, ಕೇಳೂ ಇಲ್ಲ. ಕೇಳಿ ಒಂದು ಸಲ ಕೇಳಿದ್ವಿ, PM report ಬಂದಿದೆ, ಅದೆಲ್ಲ ಒಟ್ಟಿಗೆ ಏನು ಎಫಿಷಿಯಲ್ ರಿಪೋರ್ಟ್ ಜೊತೆಗೆ ಸೇರಿಸ್ಕೊಡ್ತೀವಿ ಅನ್ನೋ ಒಂದು ಮಾಹಿತಿ ಕೊಟ್ಟರು ನಮಗೆ.
ನಿಮ್ಗೇನು ಅನುಮಾನ ಇದೆ ಇದರಲ್ಲಿ?
ನಮ್ಗೆ ಅನುಮಾನ ಅಂತಂದರೆ ತುಂಬಾ ಇದೆ, ಅವನ ಸಾವಿನ ಸುತ್ತ ಅನುಮಾನನೇ ಇರೋದು. ಯಾಕೆ ಅಂತಂತಂದರೆ ಅಲ್ಲಿ 350 ಜನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಸ್ಕೂಲಲ್ಲಿ ಓದ್ತಾ ಇದ್ದಾರೆ.
ಹ್ಞೂ.
ಫಸ್ಟ್ ಒನ್, ಅಲ್ಲಿ CC camera footage ಯಾಕಿಲ್ಲ? ವಿದ್ಯಾರ್ಥಿಗಳಿಗೆ ಇದೇ ರೀತಿ ಹೆಣ್ಮಕ್ಳಿಗೆ ಯಾರನ್ನ ಕಿಡ್ನಾಪ್ ಮಾಡಿದ್ರೆ ಇವ್ರು ಯಾವ ಥರ ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಅವ್ರ ತಂದೆ ತಾಯಿಗೆ ಜವಾಬ್ದಾರಿ ಯಾರು? ಒಂದು CC camera footage ಇಲ್ಲ ಇಲ್ಲ ಅಂತ ಹೇಳ್ತಾರೆ ಕೇಳಿದ್ರೆ. ಆಮೇಲಿದ್ದ ಅವನು ಡೆತ್ ಆಗಿದ್ದಾನೆ, ಅಲ್ಲೇ ಸತ್ತೋಗಿದ್ದಾನೆ, ಮೂಗಲ್ಲಿ ಬಾಯಲ್ಲಿ ರಕ್ತ ಸ್ರಾವದಿಂದ ಅವನು ನರಳಿ ನರಳಿ ಸತ್ತಿದ್ದಾನೆ.
ಹೌದು. ಹ್ಞೂ
ಅಲ್ಲಿ ಸತ್ತ ಮೇಲೂ ಕೂಡ ಆ ಸತ್ತೋಗಿದ್ದಾನಂತ ವಿದ್ಯಾರ್ಥಿಗಳು ಅಲ್ಲೇ ಹಾಸ್ಟೆಲಲ್ಲಿ ಹೇಳ್ತಾ ಇದ್ದಾರೆ, ಸತ್ತೋಗಿದ್ದ ಇಲ್ಲ ಸತ್ತೋಗಿದ್ದ ಅಂತ ಹೇಳ್ತಾರೆ.
ಹ್ಞೂ.
ಸತ್ತೋದ್ಮೇಲೆ ಯಾಕೆ ನಮ್ಮನ್ನ ಬಾಡಿನ ತಗೊಂಡೋಗಿ ಸಾರ್ವಜನಿಕ ಹಾಸ್ಪಿಟ್ಲಿಗೆ ತಗೊಂಡೋಗಿ ಹಾಕಿ ಹೋಗಿರ್ತಾರೆ? ಯಾರು ಹಾಕಿದರು? ವಿದ್ಯಾರ್ಥಿಗಳು ತಗೊಂಡೋಗಿ ಹಾಕಿರ್ತಾರೆ. ಯಾರು?
ಹಾಂ ಹಾಂ ಹಾಂ.
ವಿದ್ಯಾರ್ಥಿಗಳು. ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ, ವಿದ್ಯಾರ್ಥಿಗಳು ತಗೊಂಡೋಗಿ ಹಾಕಿರ್ತಾರೆ, ಇಲ್ಲ ಸಿಬ್ಬಂದಿ ವರ್ಗದವರಲ್ಲ, ಇಲ್ಲ ಒಂದು ಸ್ಟೂಪಿಡ್ ಯಾರೋ ಒಂದು ಇವರಲ್ಲ, ಪ್ರಿನ್ಸಿಪಾಲ್ ಅಲ್ಲ, ಏನೂ ಇಲ್ಲ.
ಸೆಕೆಂಡ್ PU ಹುಡುಗರು
ಎಲ್ಲ ಪರಭಾಷೆಗರು ಇದ್ದಾರೆ ಅಲ್ಲಿ, ಹಿಂದಿಯವರು ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇವ ಎಲ್ಲ ಕನ್ನಡಿಗರು ನಮ್ಗೆ ಹೇಳ್ತಾರೆ, ಅದು ನಮ್ಮ ಕನ್ನಡ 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 ಅಂತಲ್ಲ, ಕನ್ನಡ ರಾಜ್ಯೋತ್ಸವ ದಿವಸ ಒಂದು ಹಿಂದೆ ದಿವಸನೇ ಮುಂದೆ ದಿವಸನೇ ಆಗಿರೋದು ಈ ಕೃತ್ಯ. ಅರ್ಥ ಆಯ್ತಾ ಮೇಡಮ್? ಭಾಳ ನಮಗೆ ಇದರಲ್ಲಿ ಅನುಮಾನಗಳೇನಂದ್ರೆ, ಬಾಡಿ ತಗೊಂಡೋಗಿ ಯಾಕೆ ಹಾಕಿದ್ರು, ಸತ್ ಮೇಲೆ ಮುಟ್ಟಕ್ಕೆ ಅಧಿಕಾರ ಯಾರು ಕೊಟ್ಟರು ಅವ್ರಿಗೆ? ಅದಾದ್ಮೇಲೆ ತಗೊಂಡೋದ್ಮೇಲೆ
ನಿಮಗೆ ವಿದ್ಯಾರ್ಥಿಗಳು ಬಾಡಿನ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ರು ಅಂತ ಯಾರು ಹೇಳಿದ್ದು?
ನಮಗೆ ಅಲ್ಲಿ
ಮಕ್ಕಳೇ ಹೇಳಿದ್ರು ಮೇಡಮ್.
ಮಕ್ಕಳೇ ಹೇಳಿದ್ದು.
ಹುಡುಗರು ಹೇಳ್ತಾರೆ,
ಹೌದು, ಸೆಕೆಂಡ್ PU ಮಕ್ಕಳೇ ತಗೊಂಡೋಗಿದ್ದರು,
ಮಕ್ಕಳೇ ನಿಮಗೆ ಮಾಹಿತಿ ಕೊಟ್ಟಿದ್ದು.
ನಾವೇ ಹಾಕಿದ್ವಿ ಅಂತ ಹೇಳ್ತಾರೆ.
ಅವರೇ ಹೇಳಿದ್ದು ನಮಗೆ.
ಅದರಲ್ಲಿ ಒಬ್ಬರು ನರ್ಸ್ ಹೋಗಿದ್ರಂತೆ,
ಎಲ್ಲ ಚಾನಲಲ್ಲೂ ಅವ್ರು ಹೇಳಿದ್ದಾರೆ.
ಹಾಂ
ಹಿಂದಿಯವರು ಒಬ್ಬರು ನರ್ಸ್ ಇರ್ತಾರೆ ಅಲ್ಲಿ, ಅವ್ರು ಹೋಗಿದ್ರಂತೆ ಜೊತೆಗೆ.
ಹಾಂ.
ಅವ್ರು ನಾವು ಅಲ್ಲಿ ಹೋದ್ರೆ ಅಲ್ಲಿ ಯಾರೂ ಇರಲಿಲ್ಲ ಮೇಡಮ್, ತಂದು ಹಾಕಿ ಹೋಗಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಅವರು ಪ್ರಿನ್ಸಿಪಾಲು ಮತ್ತು ವಾರ್ಡನ್ ಕೇಳಿದ್ರೆ ನಾವು ಲೀವಲ್ಲಿದ್ವಿ ಅಂತ ಹೇಳ್ತಾರೆ, ರಜದಲ್ಲಿದ್ವಿ ನಾವು ಅಂತಾರೆ.
ಹ್ಞೂ. ಹೌದು, ಅವತ್ತು ನಾವು ವಿಚಾರಿಸಿದಾಗಲೂ ಕೂಡ ಪ್ರಿನ್ಸಿಪಲ್ ಕೂಡ ಇನ್ನೂ ಊರಿಂದ ಬಂದಿರಲಿಲ್ಲ ಈ ಘಟನೆ ನಡೆದಂಥ ಸಮಯದಲ್ಲಿ.
ಹಾಂ, ಬಂದಿಲ್ಲ ಅಂತಂದರೆ ಮಕ್ಕಳನ್ನ ಯಾಕೆ ನಮ್ಮನ್ನು ಕರೆಸ್ಕೊಂಡ್ರು?
ಕರ್ಸ್ಕೊಂಡ್ರು. ಅವತ್ತು ಇದೇ ಪ್ರಶ್ನೆನೇ ನಾವು ಕೂಡ ಮಾಡಿದ್ದು.
ನಮ್ಮ ಪ್ರಶ್ನೆ. ಹೌದು,
ಹಾಸ್ಟೆಲಲ್ಲಿ ರೆಸ್ಪಾನ್ಸಿಬಲ್ ಪರ್ಸನ್ ಇಲ್ಲ ಅಂದಮೇಲೆ ಮಕ್ಕಳನ್ನ ಯಾಕೆ ಕರ್ಸ್ಕೊಂಡ್ರು?
ಯಾಕೆ ಕರೆಸ್ಕೊಂಡ್ರು?
ರಜಾ.
ಇನ್ಚಾರ್ಜ್ ಯಾರಿಗಾದ್ರೂ ಕೊಡಬೇಕಲ್ವ ಇವರು? ಕೊಟ್ಟದ ಮೇಲೆ ಒಂದು ಹಾಸ್ಟೆಲ್ ಅವ್ರು ಹೇಳ್ತಾರೆ, ಮಕ್ಕಳ ಆಯೋಗದಲ್ಲಿ ಒಂದು ಕರೆದಿದ್ರು ಮೇಡಮ್ ನಮಗೆ. ಕರೆದಾಗ ಏನು ಹೇಳ್ತಾರೆ, ಇವ್ರನ್ನ ಎಲ್ಲ ಇವರು ಹಾಸ್ಟೆಲ್ನವರು ಇವ್ರಿಗೆ ಕೊಟ್ಟಿದ್ದಾರಂತೆ, ಮತ್ತು ಇದು ಸ್ಕೂಲ್ನವರು ಸಮೇತ ಇವ್ರಿಗೆ ಕೊಟ್ಟಿದ್ದಾರಂತೆ. ಏನು
ಹಾಗಾದ್ರೆ ಅಲ್ಲಿ ಮಕ್ಕಳಿಗೆ ಕಂಪ್ಲೀಟ್ಲಿ ಭದ್ರತೆ ವೈಫಲ್ಯ ಇದೆಯಾ?
ಭದ್ರತೆ ಇಲ್ಲ ಮೇಡಮ್. ಅಲ್ಲಿ ಹೆಂಗೆ ಹೇಳ್ತಾರೆ ಅಂದ್ರೆ, ನಮ್ಮ ಮಗುನ ಇವನು ಹೇಳಿದ್ರಂತೆ, ಇವ್ರ ಅಮ್ಮನ ಹತ್ರ ಹೇಳಿದಾನೆ, ನನ್ನ ಹತ್ರ ಹೇಳಿದ್ರೆ ಇಷ್ಟೊತ್ತಿಗೆ ಯಾವತ್ತು ನನ್ನ ಅವತ್ತು ಇದು ಮಾಡ್ತಿದ್ವಿ, ಕೇಳ್ತಾ ಇದ್ವಿ.
ಓಕೆ.
ಏನಂತ ಅಂದ್ರೆ, ಅಮ್ಮ ಹಿಂಗೆ ದೊಡ್ಡ ಸ್ಟೂಡೆಂಟ್ ಹುಡುಗರು ತಿನ್ನು ತಿನ್ನು ಅಂತ ತಿನ್ನಿಸ್ತಾರೆ, ಅವ್ನ ತಟ್ಟೆಗಿರ್ತಕ್ಕಂಥ ಅನ್ನ ಹಾಕ್ಬಿಟ್ಟು ತಿನ್ನು ತಿನ್ನು ಅಂತ ತುರುಕ್ತಾರೆ, ಇಂಥ ಒಂದು ಮಾತು ಮಾಡ್ತಾರೆ.
ಹರಾಸ್ಮೆಂಟ್ ಎಲ್ಲ ಮಾಡ್ತಾರೆ.
ಅಂದರೆ ಬೇರೆ ವಿದ್ಯಾರ್ಥಿಗಳು, ದೊಡ್ಡ ಒಂದು ಲೆವೆಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಫಸ್ಟ್ PU second PU ಅಂತ ವಿದ್ಯಾರ್ಥಿಗಳು ಈ ಥರ ಎಲ್ಲ ಧಮಕಿ ಮಾಡ್ತಾರೆ. CC camera
ಅಲ್ಲ ಸರ್, ಅಲ್ಲಿ ಸಿಬ್ಬಂದಿ ವರ್ಗ ಕನ್ನಡದವರೇ ಆಗಿದ್ರೆ ಈ ಮಕ್ಳಿಗೆ ಏನ್ ತೊಂದರೆ ಆಗ್ತಿದೆ ಅನ್ನೋದು ಅರ್ಥ
ಆಗ್ತಿರ್ಲಿಲ್ಲ ಅನ್ನೋದು ಒಂದು ಕಡೆ ನಮಗೆ ಕಾಣ್ತದೆ.
ಮಾಡ್ಕೊಳ್ತಿದ್ರು. ಭಾಷೆ ಪ್ರಾಬ್ಲಮ್ಮು ಇರುತ್ತೆ, ಆಯ್ತಾ?
ಹೌದು,
ಹಿಂದಿ ಮಕ್ಕಳು ಆಡೋ ಮಾತನ್ನ ಅವ್ರಿಗೆ ಅರ್ಥ ಮಾಡ್ಕೊಂಡು ಅವ್ರು ಅದಕ್ಕೆ ಅದು ಒಂದು ವೈಫಲ್ಯನೇ ಇದರಲ್ಲಿ ಖಂಡಿತ, ಅದನ್ನು ಒಪ್ಪಬೇಕಾಗಿರೋದೆ.
ಇದೆಯಲ್ವಾ? ಹಾಂ, ಹ್ಞೂ ಹ್ಞೂ
ಇವಾಗ ನಿಮ್ಮ ಪ್ರಶ್ನೆ, ನಿಮಗೆ ಅವರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಿಮಗೆ ಕೊಟ್ಟಿಲ್ಲ, ನಿಮ್ಮ ಕೈ ಸೇರಿಲ್ಲ ಅನ್ನೋದು ಒಂದು, ಮತ್ತೆ ಈ ಸಾವಿಂದ ನಿಗೂಢತೆ ಕಾಣ್ತಾ ಇದೆ, ನಿಮ್ಗೆ ಅನುಮಾನಾಸ್ಪದ ಸಾವು ಅಂತ ನೀವು ಹೇಳ್ತೀರಾ.
ಹ್ಞೂ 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 ಸೇರಿಲ್ಲ, ಅದು ಕಾಣ್ತಾ ಇದೆ, ಹೇಳ್ತಾ ಇದೆ. ಯಾಕೆ ಅಂತಂದರೆ ಇನ್ನೂ ಕಾರಣಗಳಿದೆ ಮೇಡಮ್.
ಹಾಂ,
ಬಾಡಿನ ಸತ್ತೋದ್ಮೇಲೆ 12 ಗಂಟೆ ರಾತ್ರಿಯಲ್ಲಿ ಸಾರ್ವಜನಿಕ ಜಿಲ್ಲಾ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ಬೇಕಾಗಿರ್ತಕ್ಕಂಥ ಬಾಡಿನ ತಗೊಂಡೋಗ್ಬಿಟ್ಟು ಶ್ರೀದೇವಿ ಹಾಸ್ಪಿಟ್ಲು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹಾಕಿದ್ರು. ವೈ?
ಅವಾಗ ನೀವು ಅದನ್ನ ಅಲ್ಲಿ ಪ್ರಶ್ನೆ ಮಾಡ್ಲಿಲ್ವಾ?
ನಮಗೆ ಬಲವಂತ,
ನಮಗೆ ಅವಾಗ ಏನು ಹೇಳಿದ್ರು ಅಂದರೆ, ಇಡೀ ನಮ್ಮ ರಾಜ್ಯದಲ್ಲಿ ಇವರೇ ಚೆನ್ನಾಗಿ ಮಾಡೋರು, ಇವ್ರಿಗಿದ್ ಬಿಟ್ಟರೆ ಯಾರಿಗೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚೆನ್ನಾಗಿ ಮಾಡಲ್ಲ, ಕೇರ್ಲೆಸ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಪೊಲೀಸ್ನವರು ಕೊಡ್ತಾರೆ ನಮಗೆ. ಮತ್ತು ಇವರು DC madam ಆದೇಶದಂತೆ ಅಲ್ಲಿಗೆ ಹೋಗ್ಬೇಕು ಬಾಡಿ ಅಂತ ಹೇಳ್ಬಿಟ್ಟು DC ಅವರು ಆದೇಶ ಮಾಡಿದ್ರಂತೆ. ಶ್ರೀದೇವಿ ಹಾಸ್ಪಿಟ್ಲಿಗೆ ಕಳಿಸಿ ನಾನು ಮಾತಾಡಿದ್ದೀನಿ ಅಂತೇಳಿ ಇಮಿಡಿಯೇಟ್ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ನಮಗೆ ಗೊತ್ತಿಲ್ಲ, ನಮಗೆ ನಮ್ಮ ಕೈ ಕಾಲು ಆಡ್ತಾ ಇಲ್ಲ ಅವತ್ತು,
ನಾವು ಬಿಡ್ತಾ ಇಲ್ಲ, ನಮ್ಮ ಹತ್ರ ಬಲವಂತವಾಗಿ ತಗೊಂಡೋದ್ರು,
ಹಾಗಾದ್ರೆ ಜಿಲ್ಲಾಡಳಿತ ನೀವು ಅವಾಗ ಏನ್ ಹೇಳಿದ್ರು ನಿಮ್ಮ ಮಾತನ್ನ ಕೇಳಲೇ ಇಲ್ಲ.
ಕೇಳಲೇ ಇಲ್ಲ ಮೇಡಮ್.
ಕೇಳಿಲ್ಲ. ನಮ್ಮನ್ನ ಪ್ರೆಷರಾಗೆ ಬಾಡಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇದರಲ್ಲಿ ಶ್ರೀದೇವಿ ಹಾಸ್ಪಿಟ್ಲಲ್ಲಿ ಆದಾಗ ಇವ್ರ ತಂದೆ ತಾಯಿಗಳು ಅವರೆಲ್ಲ ಅಲ್ಲಿಗೆ ಬಂದರೆ ನೀವೇನು ಬರಬೇಡಿ, ನಾವೇ ತೊಗೊಂಡು ಬರ್ತೀವಿ ಬಾಡಿ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರ ಪ್ರೊಡಕ್ಷನಲ್ಲೇ ಮಣ್ಣು ಮಾಡೋಕ್ಕೆ ಇಡೀ ಊರಿಗಂತ ಬಂದಿದ್ದಾರೆ ತಹಶೀಲ್ದಾರು, ಜಿಲ್ಲಾಧಿಕಾರಿಗಳು, ಇವರು ಎಲ್ಲ ಬಂದ್ಬಿಟ್ಟು
ನಮ್ಗೆ ತಹಶೀಲ್ದಾರ್
ಅಂದ್ರೆ ನೀವು ಬಾಡಿ ಇಸ್ಕೊಳ್ಳೋ ಟೈಮಲ್ಲೂ ಅವ್ರು ನಿಮ್ಗೆ ಬಿಟ್ಟಿರ್ಲಿಲ್ವಾ ಅಮ್ಮ?
ಇಲ್ಲ ಮೇಡಮ್, ಬಾಡಿನೂ ನಮಗೆ ಕೊಡ್ತಾ ಇಲ್ಲ. ನಾನು ಅಲ್ಲಿ ಹೋಗಿ ಬಾಯಿ ಬಡ್ಕೊಂಡು ನನ್ನ ಮಗು ನನ್ನ ಕೈ ಕೊಡ್ರಿ ಕೊಡ್ರಿ, ನನ್ನ ಮಗು ಮುಖ ನೋಡಿಲ್ಲ ಅಂತ ಬಡ್ಕೋತಾ ಇದ್ರು ಅವ್ರು ಏನು ಮಾಡಲಿಲ್ಲ. ಅವ್ರ ಪಾಡಿಗೆ ಅವರು ತಗೊಂಡ್ರು, ಆಂಬುಲೆನ್ಸಲ್ಲಿ ತಗೊಂಡ್ರು, ಅವರೇ ಊರವ್ರುಗಳು ತಂದು ಅವರೇ ಹಾಕಿದ್ರು. ಊರ್ಗನ ಇಲ್ಲೆಲ್ಲೂ ಸ್ಟಾಪ್ ಕೊಡಬಾರ್ದು, ಊರಿಗೆ ತಗೊಂಡೋಗಿ ನಿಲ್ಲಿಸ್ಬಿಡಿ ಅಂತ ಹೇಳ್ಕೊಟ್ಟು ತಗೊಂಡೋಗಿ ಮಗುನ ಮಣ್ಣು ಮಾಡೋ ಗಂಟನೂ ಅವ್ರು ಬಿಡಲಿಲ್ಲ ಮೇಡಮ್.
ಆಂಬ್ಯುಲೆನ್ಸ್ ಅವ್ರಿಗೆ ಡ್ರೈವರ್ಗೆ ಹೇಳಿದ್ದಾರೆ ಮೇಡಮ್, ಏನಂತ ಎಲ್ಲೂ ನಿಲ್ಲಿಸಬಾರ್ದು ಇಮಿಡಿಯೇಟ್ ಅಂತ. ಬ್ಯಾಕ್ ಹಿಂದೆಗಡೆಯಿಂದ ಪೊಲೀಸ್ನವ್ರ ವ್ಯಾನ್ ಬರ್ತಾ ಇದೆ, ಮುಂದೆಗಡೆ ಇದೆ.
ನೋಡಿ, ನಾವು ಅವತ್ತಿಂದನೂ ನಿಗೂಢ, ಈ ಸಾವು ನಿಗೂಢವಾಗಿದೆ ಅಂತ ಅವತ್ತಿಂದನೂ praja shakthi TV ಧ್ವನಿ ಎತ್ತುತ್ತಾನೆ ಇದೆ.
ಹೌದು ಹೌದು ಮೇಡಮ್, ನೋಡಿ.
ಏನ್ ಹೇಳಿ, ಇದು ನಿಗೂಢವಾಗಿದೆ ಇದೆಲ್ಲಾನು ನೋಡಿ.
ಹ್ಞೂ ಹ್ಞೂ
ಇವಾಗ ನೀವು ಹೇಳ್ತಾ ಇರೋದಕ್ಕೆ ಪ್ರತಿಯೊಂದು ಈಗ ಕಂಪ್ಲೀಟ್ಲಿ ಅನುಮಾನನೇ ಹುಡ್ತಾ ಇರೋದು. ಆ ಥರ ನಿಗೂಢವಾಗಿ ಮಾಡೋ ಅಂಥದ್ದು ಏನಲ್ಲ.
ಹೌದು ಹೌದು
ಇವಾಗ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಅದನ್ನ ಇಮಿಡಿಯೇಟ್ ನಿಮ್ಗೆ, ನೀವು ಶ್ರೀದೇವಿ ಹಾಸ್ಪಿಟ್ಲ್ ಅಂತ ಹೇಳ್ತಿದ್ದೀರಲ್ಲ, ನೀವು ಅಲ್ಲಿ ಬಂದಿರ್ಲಿಲ್ವಾ ನಿಮ್ಮ ಮಗು ಇದನ್ನ ಪಡ್ಕೊಳಕ್ಕೆ?
ಹ್ಞೂ ಹೌದು. ನಾನೇ ಇದ್ದೆ ನೈಟೆಲ್ಲ ಅಲ್ಲೇ ಇದೆ ಮೇಡಮ್. ಬಾಡಿ ಹತ್ರ ನಾವು ಯಾರು ಬೇಡ ಇಬ್ರು ಬನ್ನಿ ಅಂತೇಳಿ ಬಾಡಿ ಜೊತೆಗೆ ನಾವು ಇಬ್ರು ಹೋದ್ವಿ ಮೇಡಮ್.
ಇಬ್ಬರೇ ಸಾಕು, ಅಲ್ಲಿ ಅಷ್ಟು ಜನ ಬೇಕಾಗಿಲ್ಲ.
ಅವ್ರು ಹೇಳಿದ್ದನ್ನೆಲ್ಲ ನೀವ್ ಯಾಕೆ ತಗೊಂಡ್ರಿ? ನೀವ್ ಯಾಕೆ ಅಂದ್ರೆ ಇವಾಗ ನಿಮ್ಮ ಮಗು, ನಾನು ಏನೇ ಹೇಳ್ಬೋದು ಅಥವಾ ಅಧಿಕಾರಿಗಳು ಏನೇ ಹೇಳ್ಬೋದು, ನಿಮ್ಮ ನೋವು ನಿಮ್ಮ ಮಗುನ್ ಕಳ್ಕೊಂಡ್ರದ್ ನಿಮ್ಗಿರುತ್ತೆ.
ಹ್ಮ್ ಹೌದು ಹೌದು ಹ್ಮ್
ನೀವ್ ಯಾಕೆ ಎಲ್ಲರೂ ಬಂದು ಆ ಟೈಮಲ್ಲೇ ಈ ವಿಚಾರನ ಇವಾಗ ಏನು ಪ್ರಸ್ತಾಪಿಸ್ತಿದ್ದೀರಾ ನೀವು? ಇಷ್ಟೊಂದೆಲ್ಲ ಅನುಮಾನನ ಅವತ್ ಯಾಕೆ ವ್ಯಕ್ತಪಡಿಸ್ಲಿಲ್ಲ?
ಹೌದು. ಯಾವ ವ್ಯಕ್ತಪಡಿಸಿಲ್ಲ ಅಂತಂದ್ರೆ ಅವತ್ತು ನಮಗೆ ಎಲ್ಲ ಬಂದ್ರೆ ನಿಮ್ಗೆ ಏನೇ ಮಾಡಬೇಕು ಅಂದ್ರೆ ನಿಮ್ಗೆ ನಮ್ಗೆ ಹೇಳೋರು ಪ್ರೆಷರ್ ಹಾಕೋರು, ಈಗ ಏನು ಮಾಡಬೇಕು, ರಿಪೋರ್ಟ್ ಬರಲಿ, ಇನ್ನೊಂದು FSL report ಬರಲಿ, FSL report ಬರ್ಲಿ, ಏನು ಮಾಡಲಿ ನಾನು, ಏನು ಮಾತಾಡ್ಬೇಕು ನಾನು ಅನ್ನೋ ಒಂದು ಮಾತುಗಳು ನಮಗೆ ತುಂಬಾನೇ ತಲೆಗೆ ಕೊಟ್ಬಿಟ್ರು ನಮಗೆ.
ಪೋಸ್ಟ್ ಮಾರ್ಟಮ್ ಮಾಡಿಲ್ಲ ಅಂದರೆ
ಯಾರು ಹೇಳಿದ್ದು ಇದನ್ನ ನಿಮ್ಗೆ ಅವತ್ತು?
ಎಲ್ಲ ಅಧಿಕಾರಿಗಳು ಅದೇ ಹೇಳಿದ್ರು, ಪೊಲೀಸ್ನವರು ಸಮೇತ, ಕೊರಟಗೆರೆಯವರು, ಅಲ್ಲಿರ್ತಕ್ಕಂಥ ಲೋಕಲ್ ಜನಗಳು
ಪೊಲೀಸು ಇನ್ಸ್ಪೆಕ್ಟ್ರು ಕೊರಟಗೆರೆಯಲ್ಲಿ.
ಹ್ಮ್
ಅಲ್ಲಿ ಇರ್ತಾರಲ್ಲ ಮೇಡಮ್, ಇವ್ರು ಯಾರು ಸಾಹೇಬ್ರ ಜೊತೆಗೆ ಅಧ್ಯಕ್ಷ ಅಂತೆ, ಅವರಂತೆ ಇವ್ರಂತೆ, ಅವರೇ ಬಂದು ನಮಗೆ ಬಹಳ ಅನ್ಯಾಯ ಮಾಡಿದ್ದು ಅವರೇ.
ಹ್ಮ್ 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 Middle persons.
Middle person ಅನ್ಯಾಯ ಮಾಡಿದ್ ನಮಗೆ ತುಂಬಾ ಬಂದ್ಬಿಟ್ಟು ತಲೆ ತುಂಬಿಟ್ರು, ಹಿಂಗಲ್ಲ ಹಿಂಗಲ್ಲ ಅನ್ಯಾಯ ಹಾಳಾಗಿ ಹೋಗ್ತೀರಾ ನೀವ್ ಯಾಕೆ, ಏನೋ ಒಂದು ಆಗುತ್ತೆ, ಕೆಲಸ ಕೊಡಿಸ್ತೀವಿ, ಅದು ಕೊಡಿಸ್ತೀವಿ ಅನ್ನೋ ಒಂದು ಕೊಡಿಸ್ಬಿಟ್ಟು ನಮಗೆ ಬಹಳ ಒಂದು ಪ್ರೆಷರಿಂದ ನಮಗೆ ಮಣ್ಣು ಮಾಡಿಸ್ಬಿಟ್ರು ಮೇಡಮ್.
ಹ್ಮ್ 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 ನಿಮಗಿವ ಅಲ್ಲ, ಇವರು ಮಗುನೇ ಹೋದ್ಮೇಲೆ ಅವ್ರು ನಿಮ್ಮ ಹತ್ರ ಬಂದು ಕೆಲಸ ಕೊಡಿ ನನಗೆ, ಅದು ಮಾಡಿ ಇದು ಮಾಡಿ ಅಂತ ಅವ್ರು ಯಾವುದೇ ರೀತಿ ನಿಮ್ಮ ಆಮಿಷಗಳಿಗೆ ಅವ್ರೇನು ಬಲಿ ಆಗ್ತಾ ಇಲ್ಲ.
ಹ್ಮ್
ಅವ್ರು ಕೇಳ್ತಾ ಇರೋದು ನಮ್ಮ ಮಗು ಸಾವು ಹೇಗಾಗಿದೆ ಅದು ತಿಳ್ಕೊ. ಹೌದು, ಪ್ರತಿಯೊಬ್ಬ ತಂದೆ ತಾಯಿಯ ಹಕ್ಕು ಅದು. ಅವ್ರು ಕೇಳ್ತಿರೋದ್ರಲ್ಲಿ ಏನ್ ತಪ್ಪಿದೆ? ನೀವಾಗಾದ್ರೆ ಸರ್ಕಾರನ, ಅಧಿಕಾರಿಗಳನ್ನ, ಜಿಲ್ಲಾಡಳಿತನ ಮತ್ತು ಯಾಕೆಂದ್ರೆ ಇದು ಹೋಮ್ ಮಿನಿಸ್ಟರ್ ಅವರ ಕ್ಷೇತ್ರನೇ ಆಗಿರೋದ್ರಿಂದ ಅವ್ರಿಗೆ ಏನ್ ಬೇಡಿಕೆ ಇಡ್ತೀರಾ?
ಹ್ಮ್ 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 ಹೌದು. ಬೇಡಿಕೆ ಏನಿಲ್ಲ ಮೇಡಮ್, ಅವ್ರಿಗೆ ಬಂದು ಅವತ್ತು ನಾವು ಬೇಡಿಕೆ ಇಟ್ವಿ ಮೇಡಮ್ ಅವತ್ತು.
ಹ್ಮ್
ಇಲ್ಲ ನಾನು ನ್ಯಾಯ ಒದಗಿಸ್ಕೊಡ್ತೇನೆ ಪೊಲೀಸ್ನವ್ರಿಗೆ ಅಂತ ಎಲ್ಲರೂ ಸಾಹೇಬರು ಸಮೇತ ಗೃಹ ಮಂತ್ರಿಗಳು ಎಲ್ಲರಿಗೂ ಹೇಳಿದ್ರು, ಇದು ಭಾಳ ತನಿಖೆ ಮಾಡ್ರಿ ಆಗಲಿ ಅಂತೇಳಿ ಮಾಡಿದ್ರು.
ಹ್ಮ್
ಬಟ್ ಒಂದು ತಿಂಗಳಾಯಿತು, ಒಂದು ತಿಂಗಳ ಮೇಲೆ 20 ದಿವಸ ಆಯಿತು, ನಮ್ಗೆ ಯಾವುದು ನಮ್ಗೆ ತನಿಖೆದು ಹಿಂಗೆ ಮಾಡಿದ್ದೀವಿ ಹಿಂಗೆ ಅಂತ ಯಾರೂ ನಮಗೆ ಮಾಹಿತಿ ಕೊಟ್ಟೋರಿಲ್ಲ. ಮತ್ತೆ ಅವ್ರಿಗೆ ಪರಿಹಾರನೂ ಘೋಷಣೆ ಮಾಡಿಲ್ಲ. ಮತ್ತೆ ಅಲ್ಲೇನು ಹೇಳಿದ್ರು ತಹಶೀಲ್ದಾರರು ಮತ್ತೆ ಅವರೆಲ್ಲ CM ಫಂಡ್ಗೆ ನಾವು ಇದು ಮಾಡಿದ್ದೀವಿ, ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ತಿರುಗಿ ಕೇಳಿದ್ರೆ ಏನು ಅವ್ನ ಹಾಸ್ಪಿಟಲ್ ಸತ್ತವನ ಮಾಡಿಸ್ಕೊಡೋಕೆ ಅನ್ನೋ ಒಂದು ಲೋಕಲ್ ಇರ್ತಕ್ಕಂಥ ಅವ್ರು ಹೇಳ್ತಾರೆ ನಮಗೆ.
ಹ್ಮ್ ಹ್ಮ್ ಅಮ್ಮ, ತಪ್ಪು ತಿಳ್ಕೊಬೇಡಿ, ನಾನು ಈ ಪ್ರಶ್ನೆ ನಿಮ್ಮನ್ನ ಕೇಳ್ತಾ ಇರೋದಕ್ಕೆ. ನಿಮಗೆ ನೀವೀಗ ಕೆಲ್ಸಕ್ಕೋಸ್ಕರ, ಯಾಕೆ ಅಂದ್ರೆ ಅಧಿಕಾರಿಗಳ ಹತ್ರ ಪ್ರಶ್ನೆ ಮಾಡೋಕ್ಕಾಗ್ಲಿ ಜಿಲ್ಲಾಡಳಿತ ಹತ್ರ ಪ್ರಶ್ನೆ ಮಾಡಿದಾಗ ಈ ಒಂದು ಉತ್ತರ ಅವ್ರ ಹತ್ರ ಬಂದೇ ಬರುತ್ತೆ. ಇಲ್ಲ ಅವ್ರ ಕೆಲ್ಸಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ದುಡ್ಡಿಗೋಸ್ಕರ ಹೀಗೆಲ್ಲ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಪ್ರಶ್ನೆ ಬಂದೇ ಬರುತ್ತೆ. ನಾನು ನಿಮಗೆ ಕೇಳ್ತಾ ಇರೋದು, ನಿಮಗೆ ಎಕ್ಸಾಕ್ಟಾಗಿ ಇವಾಗ ಏನು ಆಗಬೇಕು?
ನನ್ನ ಮಗುಗೆ ನ್ಯಾಯ ಬೇಕು, ನನ್ನ ಮಗು ನ್ಯಾಯ
ನಿಮ್ಮ ಮಗುವಿನ ಸಾವಿಗೆ
ಸಾವಿಗೆ ನ್ಯಾಯ ಬೇಕು,
ಬೇಕು.
ನ್ಯಾಯ ಬೇಕು.
ಅವನು ಹೆಂಗ್ ಸತ್ತ ಅನ್ನೋ ಒಂದು ನಮಗೆ ಮಾಹಿತಿ ಬೇಕು ನಮಗೆ ಫಸ್ಟು.
ಹ್ಮ್ ಹ್ಮ್
ನಮಗೆ ನಾವು ಅವತ್ತು ಕೇಳಬೇಕಾಗಿದ್ರೆ ಒಂದು ನಿಮಿಷ,
ನಾನು ಕೂಲಿ ಮಾಡಿ ತಿಂತೀನಿ. ನನ್ಗೆ ಅದೊಂದು ಮಗು ಇದ್ದಿದ್ರೆ ನನ್ಗದೊಂದು ನೆರಳಾಗಿತ್ತು. ನನ್ಗೆ ಯಾವುದೇ ರೀತಿ ನನ್ನ ಗಂಡನ ಮನೆ ಕಡೆ ಯಾವುದೇ ರೀತಿ ನನಗೆ ಆದಾಯ ಇಲ್ಲ, ಇಲ್ಲ ನನ್ಗೆ ಏನೂ ಇಲ್ಲ. ನನ್ಗೆ ಅದು ಇದ್ದಿದ್ದೇ ಅದೊಂದು ಆಸ್ತಿ ನನಗೆ.
ಅದೊಂದೇ ನಾನು ನೋಡ್ಕೋಬೇಕಾಗಿದ್ದಿದ್ದು. ಅದೇ ಇಲ್ಲ ಅಂದಮೇಲೆ ಇವ್ ಕೆಲಸ ಕಟ್ಕೊಂಡು ಏನು ಆಗ್ಬೇಕಾಗೈತೆ ನನಗೆ? ನನಗೆ ಕೆಲಸದ ನಾನು ಹೇಳ್ತಾ ಇಲ್ಲ, ನನಗೆ ನನ್ನ ಮಗು ನ್ಯಾಯ ಬೇಕು. ನನ್ನ ಮಗು ಯಾವ ಥರ ಸಾಯ್ತು, ಆರೋಗ್ಯವಾಗಿತ್ತು, ಏನಕ್ಕೆ ಈ ಕೇಸ್ ಮುಚ್ಚಾಕೋದಕ್ಕೆ ಇವೆಲ್ಲ ಇದು ಮಾಡ್ತಾವ್ರೆ?
ಮೇಡಮ್, ನೀವೊಂದು ಕ್ವಶನ್ ಕೇಳಿದ್ರಲ್ವಾ, ಅದಕ್ಕೆ ನಾನು
ಒಂದು ತಿಂಗಳಾಯಿತು,
ಹೌದು.
ಆನ್ಸರ್ ಕೊಡ್ತೀನಿ. ಏನಂತಂದರೆ, ನಾವು ದುಡ್ಡಿನ ಆಮಿಷ ಇಟ್ಟಿದ್ದಿದ್ರೆ ನಾವು ಅವತ್ತೇನೆ ಅಲ್ಲೇ ಸ್ಪಾಟಲ್ಲೇ ಸೆಟ್ಲ್ಮೆಂಟ್ ಮಾಡ್ಕೊಂಡು ನಾವು ಏನು ಬೇಕಾದ್ರೂ ಅದನ್ನು ನಾವು ಮನೆಗೆ ಮಲಿಕೊಂಡ್ಬಿಡ್ತಿದ್ವಿ, ಇಲ್ಲ ಮಾಡ್ಬಿಡ್ತೀವಿ. ನಾವು ಕೇಳ್ತಿರೋದು ನ್ಯಾಯ ಕೇಳ್ತಾ ಇದೀವಿ ಮೇಡಮ್, ನ್ಯಾಯಕ್ಕೋಸ್ಕರ ಓಡಾಡ್ತಾ ಇದೀವಿ ನಾವು ಎಲ್ಲೂ ದುಡ್ಡು.
ಇಲ್ಲ ಇಲ್ಲ, ಕೇಳಿ, ಈ ಥರ ಒಂದು ಅನುಮಾನಗಳನ್ನು ಅವ್ರು ವ್ಯಕ್ತಪಡಿಸೋದು ಸಹಜ. ಪ್ರಶ್ನೆಗಳು ಮಾಡಿದಾಗ ಆಡಳಿತ, ಜಿಲ್ಲಾಡಳಿತ ಇರಲಿ, ಮತ್ತೊಬ್ಬರು, ಇವಾಗ ನಾವೆಲ್ಲ ಮಾಡಿದ್ದೀವಿ, ನಾವು ಕರೆಕ್ಟಾಗಿ ನಡೆಸ್ಕೊಂಡಿದ್ದೀವಿ, ನಾವು ಕ್ಲೀನಾಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದೀವಿ, ಪ್ರತಿಯೊಂದು ಹೇಳ್ತಾರೆ ನಮ್ಮ ಕಾನೂನು ಅಡಿಲಿ ಏನೇನಿದೆ ನಾವು ಅದೆಲ್ಲ ಮಾಡಿದ್ದೀವಿ ಅಂತ.
ಹ್ಞೂ ಹೌದು. ಹ್ಞೂ
ಅದಕ್ಕೋಸ್ಕರನೇ ನಾನು ನಿಮ್ಮನ್ನೇ ಯಾಕೆ ನೇರವಾಗಿ ಈ ಪ್ರಶ್ನೆ ಕೇಳಿದೆ ಅಂದರೆ, ನಿಮ್ಗೆ ಯಾವುದೇ ಆ ರೀತಿಲಿ ಇದೆಯಾ ಅಥವಾ ನಿಮಗೆ ಎಕ್ಸಾಕ್ಟಾಗಿ ನಿಮ್ಮ ಮಗು ಯಾವ ರೀತಿ ಸಾಯಿತು, ಏನು ಕಾರಣ, ನಿಮ್ಮ ಮಗು ಸಾವಿಗೆ ಏನು ಕಾರಣ ಅನ್ನೋದೇ ಇಂಪಾರ್ಟೆಂಟ್
ಏನು ಕಾರಣ?
ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು ಅದು ನ್ಯಾಯ.
ಇಲ್ಲಿ. ಎಸ್,
ಹ್ಞೂ
ನೀವೇನು ಬೇಡಿಕೆ ಇಟ್ಟಿದ್ರಿ ಅಧಿಕಾರಿಗಳು ಬಂದಾಗ?
ನಾವು ಬೇಡಿಕೆ ಏನು ಇಟ್ಟಿರಲಿಲ್ಲ, ನ್ಯಾಯ ಕೊಡಿಸಿ ಅಂತ ಕೇಳಿದ್ವಿ, ಬೇಡಿಕೆ ಏನೂ ಇಟ್ಟಿರಲಿಲ್ಲ ನಾವು. ಅವರಾಗ ಅವರೇ ಹೇಳಿದ್ರು,
ಅಲ್ಲಲ್ಲ, ನೀವು ಕೆಲಸ ಕೊಡಿ ಅಂತನೋ?
ಈ ನಾವೇನು
ಹಾಂ,
ಮಧ್ಯವರ್ತಿಗಳಿಂದ ನಮಗೆ ಬಂದಿರೋದು, ಮಧ್ಯವರ್ತಿಗಳಿಂದ ಈ ಮಾಹಿತಿ
ಕೇಳಿಲ್ಲ, ಅವರೇ ಬಂದು ನಮ್ಗೆ ಹೇಳಿರೋದು ಮೇಡಮ್.
ಹೌದಾ?
ಅವರೇ ಬಂದು ನಮ್ಗೆ ಸಾಂತ್ವನ ಹೇಳಕ್ಕೆ, ಅವ್ರಿಗೆ ಅವರು ಅದೇನೋ ಮುಚ್ಚಾಕೋದಕ್ಕೆ ಇದೊಂದು ಇದಾಗ ಹೈಲೈಟ್ ಆಗ್ಬಿಡುತ್ತೆ ಭಯಕ್ಕೆ ಏನೋ ಗೊತ್ತಿಲ್ಲ. ಅವ್ರು ಬರಬೇಕಾಗಿತ್ತು, ಒಂದು ಸಾಂತ್ವನ ಹೇಳ್ಬೇಕಾಗಿತ್ತು, ಹೋಗ್ಬೇಕಾಗಿತ್ತು ಅಷ್ಟೇ. ಇನ್ನು ಸಾಯೋದು ನಾವಲ್ವಾ ಮೇಡಮ್?
ಹಾಗಾದ್ರೆ ಅವತ್ತೇನು ಆಯ್ತು, ಅವರೇ ಬೇಡಿಕೆ ಇಟ್ಟಿದ್ರು, ಅದು ಯಾವುದು ನಿಮ್ಗೆ ಈಡೇರಿಸ್ಕೊಟ್ಟಿಲ್ವಾ?
ಇಲ್ಲ, ಏನೂ ಇಲ್ಲ ಮೇಡಮ್.
ಓಕೆ,
ಕೊಡ್ತೀವಿ ಅಂತಾರೆ, ಕೆಲಸ ಮಾಡಿ ಅಂತಾರೆ ಅಷ್ಟೇ.
ಇದಕ್ಕೆ ಪರಿಹಾರ ನಿಮ್ಗೇನು ಕೊಟ್ಟಿಲ್ವಾ?
ಪರಿಹಾರ ಏನೂ ಇಲ್ಲ ಮೇಡಮ್. ಗೃಹ ಮಂತ್ರಿಗಳೇನೋ 2 ಲಕ್ಷ ರೂಪಾಯಿ ಅವರು ವೈಯಕ್ತಿಕವಾಗಿ ನಾನು ಕೊಡ್ತಾ ಇದ್ದೀನಿ, ಮಿಕ್ಕಿದ ಪರಿಹಾರ ಮಾಡಿಸ್ತೇವೆ ಅಂತ ಹೇಳಿ ಇದು ಮಾಡಿದ್ರು.
ಇದು ಖರ್ಚಿಗೆ ಅಂತ
ನಮ್ಗೆ ಯಾವುದು ಪರಿಹಾರನೂ ಬಂದಿಲ್ಲ, ಯಾವುದೂ ಬಂದಿಲ್ಲ ಮೇಡಮ್.
ಅಂದರೆ ನಿಮಗೆ ವೈಯಕ್ತಿಕವಾಗಿ ಗೃಹ ಮಂತ್ರಿಗಳು ಏನು ಕೊಟ್ಟಿದ್ದಾರೆ ಅದು ಮಾತ್ರ ತಲುಪಿದೆ.
ಅಷ್ಟೇ ತಲುಪಿದೆ ಮೇಡಮ್. ನಾವು ಅದನ್ನು ಇವತ್ತು ಹಂಗೆ ಇಟ್ಟಿದ್ದೀವಿ,
ಸರ್ಕಾರದಿಂದ ಜಿಲ್ಲಾಡಳಿತದಿಂದ ಏನು ನ್ಯಾಯ ಒದಗಿಸ್ಕೊಡ್ತೀವಿ, ನಿಮ್ಗೆ
ಏನು ಇಲ್ಲ.
ಯಾವುದು ಬಂದಿಲ್ಲ, ಏನು ಮಾಹಿತಿ ಇಲ್ಲ ನಮಗೆ,
ಏನು ಪರಿಹಾರ ಕೊಡ್ತೀವಿ ಅಂದಿದ್ದು ಅದ್ರ ಬಗ್ಗೆ ಏನು ಮಾತಿಲ್ಲ, ಮಾಹಿತಿನೂ ಇಲ್ಲ, ಅದ್ರ ಬಗ್ಗೆ ಏನು ಮಾತು ಆಗಿಲ್ಲ ನಿಮ್ಮ ಜೊತೆ.
ಇಲ್ಲ.
ಕೊನೆಯದಾಗಿ ನೀವಿವತ್ತು ಈ ಹೋರಾಟನ ಕೈಗೊಂಡಿದ್ದೀರಾ, ಈ ಸ್ಟ್ರೈಕ್ ಕೈಗೊಂಡಿದ್ದೀರಾ, ಇದಕ್ಕೆ ಅಲ್ಲಿ DC ಅವರು ಏನು ಹೇಳಿದ್ರು ನಿಮ್ಗೆ?
ಹ್ಞೂ ನಮಗೆ DC ಅವರು ಸಿಕ್ಕಿಲ್ಲ ಮೇಡಮ್.
ಓಕೆ.
ಬೆಳಗ್ಗೆಯಿಂದ ನಮಗೆ ಪೊಲೀಸ್ನವ್ರ ಹತ್ರ ಹೋದ್ವಿ. ಫಸ್ಟ್ ನಮಗೆ ರಿಕ್ವೆಸ್ಟ್ ಲೆಟರ್ ತೊಗೋಬೇಕಾಗಿತ್ತು, ಈ ಥರ ನಾವು ಧರಣಿ ಮಾಡ್ತೀವಿ ಅಂತೇಳಿ ಹೋಗಿದ್ದಕ್ಕೆ ಅವ್ರೇನು ಹೇಳಿದ್ರು ಅಂದರೆ, ಇಲ್ಲ ನಾನು ಸಾಹೇಬ್ರ ಹತ್ರ ಮಾತಾಡಿದ್ರಂತೆ. ಎಲ್ಲಿ ಅವರು ಸಬ್ ಏನೋ ಸಮಥಿಂಗ್ ಇರ್ತಾರಲ್ಲ ಪೊಲೀಸ್ ಅಧಿಕಾರಿ ಮೇಲ್, ಅವ್ರ ಹತ್ರ ಮಾತಾಡಿದ್ದಾರೆ. ಏನಂತ, ಹಿಂಗೆ ಈ ಥರ ಬಂದಿದ್ದಾರೆ ಅಂತ. ಇಲ್ಲ ಏನು ಬೇಡ, ಒಂದು 4 ಜನ ಕರ್ಕೊಂಡು DC madam office ಹತ್ರಕ್ಕೆ ಹೋಗಿ ಅನ್ನೋ ಒಂದು ಮಾಹಿತಿ ಕೊಡ್ತಾರೆ ನಮಗೆ. ನಾವು 4 ಜನ ಹೋಗಲ್ಲ DC madam ಅವ್ರ ಹತ್ರ, ಹೋದರೆ ಎಲ್ಲರೂ ಹೋಗಿ ಕೇಳ್ತೀವಿ ನ್ಯಾಯ ನಂದಿದ್ದಕ್ಕೆ. ಮತ್ತು ಸಾಹೇಬರು ಬರ್ತಾರೆ, ವೆಯ್ಟ್ ಮಾಡಿ ಅಂತಂದರು. 1 ಅವರ್ ವೆಯ್ಟ್ ಮಾಡಿದ್ವಿ ಸ್ಟೇಷನ್ ಒಳಗಡೆ. ನಮ್ಮದು ಏನು ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ, ಬರಲಿಲ್ಲ. ಅದಕ್ಕೆ ನಾವು ರಿಕ್ವೆಸ್ಟ್ ಅವ್ರ ಟೇಬಲಲ್ಲಿ ಇಟ್ವಿ, ನಮ್ಮ ಪಾಡಿಗೆ ಬಂದು ನಾವು ಧರಣಿ ಮಾಡ್ತೀವಿ. ಆಟೋಮೆಟಿಕ್ ಅವ್ರು ಬಂದರು ಮೇಡಮ್.
ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀವಿ, DC madam ಅಡ್ರೆಸ್ಗೆ ಇಲ್ಲ ಮೇಡಮ್.
ನಾವು ಬರ್ತಾ ಇದೀವಿ ಅನ್ನೋ ಮಾಹಿತಿ ಅವರಿಗೆ ಇನ್ಫಾರ್ಮೇಷನ್ ಹೋಗಿದೆ.
ಬೆಳಗ್ಗೆಯಿಂದ ಕಾಯ್ತಾ ಇದ್ದೀವಿ.
ನಾವು ಬರೋ ಅಷ್ಟರಲ್ಲಿ ಅವರು ಇದಾಗಿದ್ದಾರೆ ಮೇಡಮ್.
ನಮಗೆ ಅವರು ಜಿಲ್ಲಾಡಳಿತ ಮೇಡಮ್ನವ್ರಿಗೆ ನಾವು ಭಾಳ ಇದರಿಂದ ನಾವು ಕೇಳಿದ್ವಿ, ಕೈ ಮುಗಿದು ಕೇಳಿದ್ವಿ, ಮೇಡಮ್ ನಮ್ಗೆ ಇದು ನ್ಯಾಯ ಮಾಡಿಕೊಡಿ, ನ್ಯಾಯ ಕೊಡಿಸ್ಕೊಡಿ ಅಂತೇಳಿ. ಬಟ್ ಮೊನ್ನೆನೂ ಬಂದು ಕಾರ್ ಹತ್ರ ಹೋಗಿ ನಿಂತ್ಕೊಂಡ್ರೆ ಬಂದೆ ಬಂದೆ ಅಂತೇಳಿ ಹೊರಟೋಗ್ತಾರೆ ಮೇಡಮ್. ನ್ಯಾಯ ನಿಂತ್ಕೊಂಡು ಮನೆಗೆಲ್ಲ ಬಂದ್ಬಿಟ್ಟು ಸಾಂತ್ವನ ಹೇಳೋಕಿದೆ ಇಲ್ಲ, 5 ನಿಮಿಷ ಬಂದು ನಿಮ್ಮ ಪರಿಹಾರ ಏನಪ್ಪ, ನಿಮ್ಮ ಪ್ರಾಬ್ಲಮ್ ಏನಪ್ಪ ಅಂತ ಒಂದು ಕೇಳೋಕೆ, ಒಂದು ಅವ್ರು ಮಾತಾಡೋಕ್ಕೂ ಅವ್ರಿಗೆ ಇದಿಲ್ವಾ ಮೇಡಮ್?
ನೋಡಿ, ಈ ಸಾವು ನ್ಯಾಯವೇ ಅನ್ನೋ ಪ್ರಶ್ನೆ ಕಾಡ್ತಾನೆ ಇದೆ. praja shakthi TV ಅವತ್ತಿಂದ ಇವತ್ತಿನವರೆಗೂ ಈ ಸುದ್ದಿನ ಮಾಡ್ತಾನೆ ಹೋಗ್ತಾ ಇದೆ. ಅವ್ರ ಪ್ರಶ್ನೆ ಇಷ್ಟೇ, ಅವರ ತಾಯಿ ಇರಲಿ, ಹುಡುಗನ ಮಾವ ಇರಲಿ, ಅವ್ರು ಕೇಳ್ತಿರೋದು ಇಷ್ಟೇ ಜಿಲ್ಲಾಡಳಿತನ, ನಮ್ಮ ಮಗುವಿನ ಸಾವು ಹೇಗಾಗಿದೆ, ಆ ಪರೀಕ್ಷೆ ಏನು ಸಾವಾಗಿದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇರಲಿ ಅಥವಾ ನೀವೇನು ಹೇಳ್ತಿದ್ರ ಇದು FSL ಕಳಿಸಿದ್ದೀವಿ, ಆ ರಿಪೋರ್ಟ್ ಬರಬೇಕು ಅಂತ, ಅವರು ಆ ರಿಪೋರ್ಟ್ ಬಗ್ಗೆ ಮಾತ್ರ ಮಾಹಿತಿ ಕೇಳ್ತಾ ಇದ್ದಾರೆ. ಇದನ್ನು ಜಿಲ್ಲಾಡಳಿತ ಅವ್ರಿಗೆ ಒದಗಿಸ್ಕೊಟ್ರೆ ಅವ್ರ ಮಗು ಸಾವು ಹೇಗಾಯಿತು ಅನ್ನೋ ತಿಳ್ಕೊಳ್ಬೇಕು ಅನ್ನೋದೇ ಅವ್ರ ಉದ್ದೇಶ. ಅಷ್ಟು ಬಿಟ್ಟು ಇದರಲ್ಲಿ ಬೇರೆ ಏನೂ ಇಲ್ಲ. ಇದಕ್ಕೆ ಜಿಲ್ಲಾಡಳಿತ ಸ್ಪಂದಿಸಬೇಕು ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.